ತ್ರೀ. ಆತ್ಮೀಯ ಪೋಷಕರೇ, ಓಕೆ, ತುಂಬ ಚೆನ್ನಾಗಿ ಮಕ್ಕಳು ಮೊಟ್ಟೆಯಿಂದ ಚಿಟ್ಟೆಗೆ ಅನ್ನುವಂಥ ಕಾರ್ಯಕ್ರಮ ದಾವಣಗೆರೆಯಲ್ಲಿ ನಡೀತಾ ಇದೆ. ಈ ಶಿಬಿರದಲ್ಲಿ ಸುಮಾರು ಇನ್ನೂರು ಮಕ್ಕಳು ಭಾಗವಹಿಸಿದ್ದಾರೆ. ತುಂಬ ಶ್ರದ್ಧೆಯಿಂದ, ತುಂಬ ಜವಾಬ್ದಾರಿಯಿಂದ, ತುಂಬ ಕಾಳಜಿಯಿಂದ ಕಲಿತಾ ಇದ್ದಾರೆ. ಸೊ ಹೊರಗಡೆ ಈ ಮಕ್ಕಳು ಓದಲ್ಲ, ಬರೆಯಲ್ಲ, ಕಾನ್ಸಂಟ್ರೇಷನ್ ಇಲ್ಲ, ಅವರಿಗೆ ಲಿಸ್ನಿಂಗ್ ಇಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಈ ಥರ ಸುಮಾರು ಕಂಪ್ಲೇಂಟ್ಗಳಿದಾವೆ. ಆಯ್ತು, ಇಲ್ಲಿ ನಮ್ಮ ಮಕ್ಕಳು ಬೆಳಗ್ಗೆ ಒಂಬತ್ತು ಬೆಳಗ್ಗೆ ಏಳುವರೆಯಿಂದ ಏಳುವರೆಯಿಂದ ಅವ್ರದ್ದು ಕಲಿಕೆ ಪ್ರಾರಂಭವಾಗಿ ರಾತ್ರಿ ಎಂಟೂವರೆ ತನಕ ನಿರಂತರವಾಗಿ ಆ ಎಲ್ಲ ಮಕ್ಕಳು ತುಂಬ ಜವಾಬ್ದಾರಿಯಿಂದ ಸಾಧನೆ ಮಾಡ್ತಾರೆ. ಸೊ ತುಂಬ ಚೆನ್ನಾಗಿ ಟೆಸ್ಟ್ ಮಾಡಿದ್ದಾರೆ ನಿನ್ನೆ ಎಲ್ಲರೂ ಕೂಡ. ಪೇಪರ್ ವೆರಿ ವೆರಿ ಈಸಿ ಇತ್ತ? ಪೇಪರ್ ಈಸಿ ಇತ್ತಾ? ತುಂಬ ಈಸಿ ಇತ್ತಾ? ಎಷ್ಟು ಈಸಿ ಇತ್ತು? ಹಾಂ, ಓ very good, very good, okay right. ಚೆನ್ನಾಗಿತ್ತಾ paper? Okay right, okay, very nice, very nice, very nice. ತುಂಬ ಚೆನ್ನಾಗಿ ಕಲಿತಾ ಇದ್ದೀರಿ, ತುಂಬ ಶ್ರದ್ಧೆಯಿಂದ ಕಲಿತಾ ಇದ್ದೀರಿ. ಓಕೆ, ನಿಮಗೆ ಓದೋದು ತುಂಬ ಇಷ್ಟ ಆಗ್ತಾ ಇದೆ. ಮೊದಲೆಲ್ಲ ನೀವು ಹತ್ತು ನಿಮಿಷ ಹೇಳ್ತಾ ಇದ್ರು ನಿಮ್ಮ ಪೇರೆಂಟ್ಸ್ ಎಲ್ಲ, ಹತ್ತು ನಿಮಿಷ ಮನೇಲಿ ಬುಕ್ ಹಿಡ್ಕೊಳ್ಳಲ್ಲ ಸರ್ ಅಂತೇಳಿ, ಹತ್ತು ನಿಮಿಷ ಒಂದು ಕಡೆ ಕೂರಲ್ಲ ಸರ್ ನಮ್ಮ ಮಗ ಅಂತಿದ್ರು, ಆಯ್ತಾ? ಈಗ ಇಲ್ಲಿ ಸತತ ಹನ್ನೆರಡು ತಾಸು ಕುತ್ಕೊಳ್ತಾ ಇದ್ದೀರಿ. ನಿಮಗೆ ಫಸ್ಟ್ ಕುತ್ಕೊಳ್ಳೋಕೆ ಬರ್ತಾ ಇದೆ, ಹೌದಲ್ಲ? ತುಂಬ ಚೆನ್ನಾಗಿ ಕುತ್ಕೊಳ್ಳೋಕೆ ಬರ್ತಾ ಇದೆ, ಆಯ್ತಾ? ವೆರಿ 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 ಇಂಪಾರ್ಟೆಂಟ್ ಏನಪ್ಪಾ ಅಂದರೆ ಕುತ್ಕೊಳ್ಳೋಕೆ ಬರೋದು ಇಂಪಾರ್ಟೆಂಟ್. ಓಕೆ, ಸ್ವಲ್ಪ ತಲೆ ಎತ್ತರಪ್ಪ ಒಂಚೂರು, ಕ್ಯಾಮ್ರಾ ಬಂದಾಗ ಒಂಚೂರು. ನಿಮ್ಮ ಪೇರೆಂಟ್ಸ್ ಸಾರ್ ನಮ್ಮ ತಲೆ, ನಮ್ಮ ಮಗ ತಲೆ ತೆಗ್ಸ್ಬಿಟ್ಟಿದ್ದ ಸಾರ್ ಅಂತಾರೆ, ಆಯ್ತಾಯ್ತಾ? ಓಕೆ ಬಾಯ್. ನಾನು ಬಂದಾಗ ಒಂಚೂರು ತಲೆ ಎತ್ತರಪ್ಪ. ಓಕೆ, ಆ್ಯಕ್ಚುಲಿ ಡಿಸ್ಟರ್ಬ್ ಮಾಡಬಾರ್ದು ನಿಮಗೆ ನಾವು, ಆದ್ರೆ ಅವ್ರಿಗೆ ಸಮಾಧಾನ ಆಗಲ್ಲ. Okay okay, very good, very good. ಇವ್ರು ಇವ್ರು ಯಾರು ಪೇರೆಂಟ್ ನೋಡ್ರಿ, ಇವರು ಭಾಳ ಸ್ಪೆಷಲ್ ಇದ್ದಾನೆ ಇವನು ಮನುಷ್ಯ. ದಿವಸ ನಮ್ಮ ಹತ್ರ ಅವನು ಒಂದ್ಸಲ ಮಾತಾಡ್ಸ್ಕೊಳ್ಳೇಬೇಕು. ಯಾಕಂತ ನೋಡ್ರಿ, ಯಾರು ಯಾರು ಇವ್ರು ಪೇರೆಂಟ್ ನೋಡ್ರಿ ಒಂಚೂರು. ಎಸ್, ತಲೆ ಎತ್ತಪ್ಪ ಒಂಚೂರು. ಹಾಂ, ಎಸ್. ಅಕ್ಷಯ್ ಚೆನ್ನಾಗಿದೆಯಪ್ಪ? ಆಯ್ತು, ವೆರಿ ಗುಡ್. ಚೆನ್ನಾಗಿತ್ತು ಇವತ್ತು morning? Best morning. Yes, okay. ನಿನ್ಗೆ ಅಮೃತ ಬಿಂದು ಹಾಕಿದಾರಪ್ಪ, ಹ್ಯಾಪಿನಾ? ಖುಷಿ ಆಯ್ತಾ? ರೈಟ್. ಗಹನ್ ಗಹನ್ ಚೆನ್ನಾಗಿದೆಯಾ? ಸಾರಿ ಸಾರಿ, ಒಂಚೂರು ನಾನು ಬರ್ಬೇಕು ಕರೆಕ್ಟಾಗಿ.
ಜೀವನ್ ತಲೆ ತಪ್ಪ. Yes, okay. ಇವತ್ತೊಂದು ಟಾಸ್ಕ್, ಕನಿಷ್ಠ ಮೂವತ್ತು ಜನರಿಗೆ ನಿಮ್ಮ ನೀವು ಪರಿಚಯ ಆಗಿರ್ಬೇಕು, ನಿಮ್ಮ ಹೆಸರು ಹೇಳಕ್ ಬರ್ಬೇಕು. ಒಬ್ರು ಮೂವತ್ತು ಜನರ ಹೆಸರು ಹೇಳಕ್ ಬರ್ಬೇಕು. ಪ್ರಾಕ್ಟೀಸ್ ಮಾಡಿ ಇವತ್ತು ಟಾಸ್ಕ್. ಸಾಯಂಕಾಲದೊಳಗೆ ಸರ್ ನನಗೆ ತರ್ಟಿ ಮೆಂಬರ್ಸ್ ಹೆಸರು ಹೇಳಕ್ ಬರುತ್ತೆ, ಇಲ್ಲಿರ್ತಕ್ಕಂಥ ಶಿಬಿರದಲ್ಲಿ ಮೂವತ್ತು ಜನರ ಹೆಸರು ಹೇಳಕ್ ಬರುತ್ತೆ ಅಂತ ಪ್ರಾಕ್ಟೀಸ್ ಮಾಡ್ತೀರಾ? ಓಕೆ, ರೈಟ್. ಒಂದು ಟಾಸ್ಕ್, ಯಾರು ಬಂದು ಮೂವತ್ತು ಜನರ ಹೆಸರು ಹೇಳ್ತೀರಾ ಸರ್ ನಮ್ಮ ಶಿಬಿರದಲ್ಲಿ ಮೂವತ್ತು ಜನ ಇದ್ದಾರೆ ಅಂದ್ರೆ ಅವ್ರಿಗೊಂದು beautiful gift, surprise gift. Okay, ಮೂವತ್ತು ಜನರ ಹೆಸರು ಹೇಳಕ್ ಬರ್ಬೇಕು ನಮಗೆ. ಹೇಳ್ತೀರಾ? Okay, right. ನೋಡಿ ಹೆಂಗೆ ಹೆಸರು ಹೇಳ್ತೀರಿ, ಏನ್ ಕತೆ ಅಂತ ಹೇಳಕ್ ಬರ್ಬೇಕು. ಮೂವತ್ತು ಜನರ ಹೆಸರು ಯಾರಾದ್ರೂ ಇರ್ಲಿ ಅವರು. ಓಕೆ, ಡೇ ಬೋರ್ಡಿಂಗ್ನಾರಾದ್ರೂ ಇರಲಿ, ಹಾಸ್ಟೆಲ್ನಾರಾದ್ರೂ ಇರಲಿ, ಯಾರಾದ್ರೂ ಇರಲಿ, ತರ್ಟಿ ಮೆಂಬರ್ಸ್ ಹೆಸರನ್ನ ಹೇಳಕ್ ಬರ್ಬೇಕು. ಅದೇ ನಿಮ್ಮ ನೆನಪಿನ ಶಕ್ತಿ ಎಷ್ಟಿದೆ ಅಂತ ನೋಡೋಣ, ಆಯ್ತಾ? ಎಸ್, ಓಕೆ. ಹೇಳ್ತೀರಾ? ಹೇಳ್ತೀಯಾ ಮೂವತ್ತು ಜನರ ಹೆಸರು? ಆಗಲ್ಲ, ಇವತ್ತು ಪ್ರಾಕ್ಟೀಸ್ ಮಾಡು. ಓಕೆ, ಯಾರು ಚಾಲೆಂಜ್ ತಗೊಂತೀರಿ ಎದ್ ನಿಂತ್ಕೋಬೇಕು. ಸರ್ ನಾನು ಈ ಚಾಲೆಂಜ್ ತಗೊಂತೀನಿ ಅಂತೇಳಿ. So gift, okay, very good. ಇಷ್ಟು ಜನ ತಗೊಂತೀರಾ? ಮೂವತ್ತು ಜನ, ಸುಮ್ ಸುಮ್ಮನೆ ಅಲ್ಲ, ಮೂವತ್ತು ಜನರು. ಹಾ, ಹೇಳಲಿಲ್ಲ ಅಂದ್ರೆ ಮೂವತ್ತು ಊಟ ಬೇಸ್ ಹೊಡಿಬೇಕು. ಹಾ, ಓಕೆ, ರೆಡಿ, ಓಕೆ, ಗುಡ್, ಕೂತ್ಕೊಳ್ಳಿ. ಓಕೆ, ಇದು ಸರ್ಪ್ರೈಸ್ ಗಿಫ್ಟ್. ಓಕೆ, ಕೂತ್ಕೊಳ್ಳಿ. Okay, yes, okay. So ಆತ್ಮೀಯ ಪೋಷಕರೇ, ಮಕ್ಕಳು ತುಂಬ ಚೆನ್ನಾಗಿ ಕಲಿತಾ ಇದ್ದಾರೆ, ತುಂಬ ಶ್ರದ್ಧೆ ಇದೆ. ಕಲಿಕೆ ಅನ್ನುವಂಥದ್ದು ಅವರಿಗೆ ತುಂಬ ಖುಷಿ ಖುಷಿಯಾಗಿ ಈಸಿಯಾಗಿ ಕಲಿತಾ ಇದ್ದಾರೆ. ಓಕೆ, ಒಂದಿಷ್ಟು ಜನ ಹ್ಯಾಂಡ್ ರೈಟಿಂಗ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಒಳಗಡೆ. ಸೊ ನೋಡೋಣ, ಆ ಮಕ್ಕಳನ್ನ ಕೂಡ ನೋಡೋಣ. ಓಕೆ, ತುಂಬ ಚೆನ್ನಾಗಿ ಕಲಿತಾ ಇದ್ದಾರೆ. ಓಕೆ, ತಲೆ ಎತ್ತರಪ್ಪ ಒಂಚೂರು. ಎಸ್, ಓಕೆ,
ಆಯ್ತಾ? ಬರೀತಿದ್ದೀರಿ, ಬರಿ. ವೆರಿ ಗುಡ್ ನೀನು, ಬರಿ.
ತಲೆ ಎತ್ತರಪ್ಪ ಒಂದೇ ನಿಮಿಷ.
ಹ್ಮ್ ಆಯ್ತಾ? ಒಂದ್ ಟೈಮ್ ಆಯ್ತಾ? ಈ ಪ್ಯಾಟರ್ನ್ ಲಾಸ್ಟ್ ಒನ್ ಇದೆ ಅಲ್ಲ, ಇದನ್ನ ಫೈವ್ ಟೈಮ್ಸ್ ಬರೀ. ಈ ಪ್ಯಾಟರ್ನ್
ನಿಮ್ಮ ಪೇರೆಂಟ್ಸ್ಗಳು ನೋಡ್ತಾ ಇದ್ದಾರೆ ಕಣ, ಸ್ಮೈಲ್ ಮಾಡ್ರು.
ಇಲ್ಲಿ ನೋಡಿ. ಒಂದೊಂದು ಟೈಮ್ ಬರೀ, ಇವೆಲ್ಲ ಒಂದೊಂದು ಸಲ ಬರೀ, ಅಷ್ಟು ಫಾರ್ಮೇಶನ್ ಇರಲ್ಲ.
ಒಂದೊಂದು ಸಲ ಬರ್ಕೊಂಡು ಹೋಗು, ಇಷ್ಟು ಬರಿಬೇಡ ನೀನು. ಸರ್ಕಲ್ಲು, ಆಮೇಲೆ ತಲೆಕಟ್ಟು, ಆಮೇಲೆ ದೀರ್ಘ, ಈ ಥರ ಒಂದೊಂದು ಟೈಮ್ ಬರ್ಕೊಂಡು ಹೋಗು.
Five times.
ಜ್ವರವಾಯ್ತಾ? ಆರಾಮಿದ್ಯಾ? ಹಾಂ ಹಾಂ ಇನ್ನೂ ಇದೆಯಾ?
Five times.
ಹ್ಞೂ ಟ್ಯಾಬ್ಲೆಟ್ ತಗೋ, ಟ್ಯಾಬ್ಲೆಟ್ ತಗೋ. ಹಂಗೆ ಸರಿ ಆಗಲಿಲ್ಲ ಅಂದ್ರೆ ಡಾಕ್ಟರ್ ಹತ್ರ ತೋರ್ಸೋಣ. ಇವತ್ತು ನನಗೆ ಹೇಳ್ಬೇಕು ನೀನು. ಕಂಫರ್ಟ್ ಆಗಲಿದ್ರೆ ಡಾಕ್ಟರ್ ತೋರ್ಸೋಣ.
ಆಧಾರ್ ಕೈ ಮೇಲೆ ಮಾಡಿ ನಿಧಾನಕ್ಕೆ ಬರಿಬೇಕು, ಕರೆಕ್ಟಾಗಿ ಬರ್ಬೇಕು ಶೇಪ್ ಇದು. ಆಯ್ತಾ?
ತಲೆ ತಪ್ಪ ಒಂಚೂರು ನಿಮಿಷ, ತಲೆ ಒಂದು ಸೆಕೆಂಡ್ ತಲೆ ಇತ್ತು.
ಶಾರ್ಪ್ ಬರ್ಬೇಕು ನೋಡಲ್ಲ, ಎಷ್ಟು ಚೆನ್ನಾಗಿ ಮೇಲ್ಗಡೆ ಪಾಯಿಂಟ್ ತರ ಬಂದಿದೆ. ಬರಿ ಬರಿ, ಬರ್ತಾ ಇದೆ ಅಲ್ಲ, ನೀಟಾಗಿ ಬರಿ, ನಿಧಾನಕ್ಕೆ ಬರಿ ಬರುತ್ತೆ.
ನಿಧಾನ.
ಟೂ ಟೈಮ್ಸ್ ಈ ಲೈನ್ಸ್ ಕವರ್ ಮಾಡಿ.
ಬರೀ ಹಿಂಗೆ ಅಡ್ಡ ಹಿಂಗೆ ಮಾಡಬಾರ್ದು. ಇದು ಹಿಂಗೆ ತೊಗೊಂಡ್ಬಂದು ಇದಕ್ಕೆ ಇಲ್ಲಿ ಜಾಯಿನ್ ಮಾಡಬೇಕು.
ನೀಟಾಗಿ ಬರ್ಬೇಕು, ನೀಟಾಗಿ ಸರ್ಕಲ್ಲು, ತಲೆಕಟ್ಟು, ನೀಟಾಗಿ ಬರ್ತದೆ. ಅದನ್ನು ಬರೆಯುವಾಗ ಮುಗೀತಾ?
ಇದು ಹಿಂಗೆ ಅಡ್ಡ ಹಿಂಗೆ ಹಾಕಂಗಿಲ್ಲ. ತಗೋ, ಎಲ್ಲಿ ನೋಡ್ತೀಯ? ಇದು ಹಿಂಗೆ ಅಡ್ಡ ಲೈನ್ ಇಲ್ಲೇ ಹಾಕಂಗಿಲ್ಲ.
ಈ ಥರನೇ ಬರಬೇಕು, ಇಷ್ಟು ಅಗಲ ಬರಬೇಕು.
ಆಯ್ತಾ ನಿಂದು? ಆಯ್ತಾ? ತೋರಿಸಿ.
ಓಕೆ, ಆತ್ಮೀಯ ಪೋಷಕರೇ, ಇಷ್ಟು ಜವಾಬ್ದಾರಿ ಇರುತ್ತೆ ಮಕ್ಕಳಿಗೆ. ಸೊ ನಾನು ಅಂದ್ಕೊಂಡಿದ್ದೀನಿ, ಯಾವ ಮಕ್ಕಳು ಕೂಡ ವೀಕ್ ಅಂತ ಇರಲ್ಲ, ಯಾರು ಕೂಡ ವೀಕ್ ಅಂತ ಇರಲ್ಲ. ನಾವು ಅವರನ್ನು ವೀಕ್ ಮಾಡಿರ್ತೀವಿ. ಸೊ ಇಲ್ಲಿರ್ತಕ್ಕಂಥ ಎಲ್ಲ ಒಂದೊಂದು ಮಕ್ಕಳು ಕೂಡ ಅದ್ಭುತವಾದಂಥ ಮಹಾನ್ ಸಾಧಕರು. ಯಾಕಪ್ಪ ಅಂತಂದ್ರೆ, ಒಂದು ಕಡೆ ಈ ಮಕ್ಕಳು ಹೆಚ್ಚು ಕಡಿಮೆ ಹನ್ನೆರಡು ತಾಸು ಕುತ್ಕೊಂಡು ಅವ್ರು ಸಾಧನೆ ಮಾಡ್ತಾರೆ ಈ ಏಜ್ಗೆ ಅಂತಂದ್ರೆ ಮುಂದೆ ಏನೇನೆಲ್ಲ ಮಾಡ್ಬೋದು ಅನ್ನೋದನ್ನ ಯೋಚನೆ ಮಾಡಿ. ಸೊ ನಮ್ಮ ಮನೇಲಿ ನಮಗೆ ಆ ಇವರನ್ನ ಕೂರಿಸ್ಕೊಳಕ್ ಆಗ್ತಾ ಇಲ್ಲ ಅಂದ್ರೆ ನಮ್ಮಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ ಅರ್ಥ. ಎಸ್ಪೆಷಲಿ ನಾನು ಪೇರೆಂಟ್ಸ್ಗೆ ಹೇಳೋದು. ಸೊ ಈ ಮಕ್ಕಳಿಗೆ ಕಲಿಸ್ತಾ ಇಲ್ಲ ಅಂತಂದ್ರೆ ಟೀಚರಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ ಅರ್ಥ. ಸೊ ಹಾಗಾಗಿ ನಮಗೆ ಕೂರಿಸ್ಕೊಳ್ಳಲ್ಲಿ ಕೂರಿಸ್ಕೊಳ್ಳೋ ವಿಷಯದಲ್ಲಿ ಪ್ರಾಬ್ಲಮ್ ಇಲ್ಲ, ನಮಗೆ ಕೂರಿಸ್ಕೊಳ್ಳೋಕೆ ಬರ್ತಾ ಇದೆ.
ಮತ್ತು ಕಲಿಸೋದು ಪ್ರಾಬ್ಲಮ್ ಇಲ್ಲ, ಸ್ವಲ್ಪ ಡಿಲೇ ಇರಬಹುದು, ಆಯಿತಾ? ಯಾಕಪ್ಪ ಅಂತಂದರೆ ಎಂಟೆಂಟು ವರ್ಷ ಹತ್ತತ್ತು ವರ್ಷ ಮಕ್ಕಳು ಇವರು ಶಾಲೆಗೆ ಹೋಗಿರ್ತಾರೆ. ಎಂಟೆಂಟು ವರ್ಷ ಹತ್ತತ್ತು ವರ್ಷ ಶಾಲೆಗೆ ಹೋಗಿ ಇವರಿಗೆ ಓದಕ್ಕೆ ಬರ್ತಾ ಇಲ್ಲ, ಬರೆಯಕ್ಕೆ ಬರ್ತಾ ಇಲ್ಲ ಅಂತಂದ್ರೆ ಏನರ್ಥ? ಆ ಈ ಬರೆಯಕ್ಕೆ ಬರ್ತಾ ಇಲ್ಲ ಅಂತಂದ್ರೆ ಏನರ್ಥ ಅರ್ಥ? ಓಕೆ, ಸೊ ಇಲ್ಲಿ ಈ ಮಕ್ಕಳು ಫಾರ್ಟಿ ಫೈವ್ ಡೇಸಲ್ಲಿ, ತರ್ಟಿ ಡೇಸಲ್ಲಿ, ಸೊ ಫಿಫ್ಟಿ ಡೇಸಲ್ಲಿ, ಸಿಕ್ಸ್ಟಿ ಡೇಸಲ್ಲಿ ತುಂಬ ಚೆನ್ನಾಗಿ ಕಲ್ತ್ಕೊಂಡು ಹೋಗಿದ್ದಾರೆ. ನಮ್ಮಲ್ಲಿ ಒಂದು ಮೂರು ಸಾವಿರ ಜನ ಮಕ್ಕಳು ಕಲ್ತ್ಕೊಂಡು ಹೋಗಿದ್ದಾರೆ. ಸೊ ಆತ್ಮೀಯ ಪೋಷಕರೇ, ನೀವೆಲ್ಲರಿಗೂ ಕೂಡ ಕೆಪಾಸಿಟಿ ಇದೆ. ಆ ಕೆಪಾಸಿಟಿನ ಹೊರಗಡೆ ತರುವಂಥ ಕೆಪಾಸಿಟಿ ನಾವು ಮಾಡಬೇಕಾಗಿದೆ. So so really I am very happy. So ನೀವೆಲ್ಲರೂ ಕೂಡ ನಿಮ್ಮ ಮಕ್ಕಳನ್ನು ನೀವು ಖುಷಿ ಖುಷಿಯಾಗಿ ನೋಡಿದ್ದೀರಿ ಅಂತ ಕಾಣುತ್ತೆ. ಸೊ ಆರಾಮಾಗಿ ಖುಷಿ ಖುಷಿಯಾಗಿ ನೀವು ಎಂಜಾಯ್ ಮಾಡಿ. Have a nice day. Good day.